ಡಿ ನ್ಯೂಸ್ಗೆ ಸ್ವಾಗತ. ಯಶಸ್ವಿಗೊಳಿಸಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಮನವಿ. ವಿಜಯನಗರ ಜಿಲ್ಲೆ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಮೇ ಇಪ್ಪತ್ತರಂದು ಜರುಗಲಿರುವ ಸಾಧನಾ ಸಮಾವೇಶದಲ್ಲಿ ಕ್ಷೇತ್ರದ ಜನತೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಕ್ಷೇತ್ರದ ಜನತೆಗೆ ಹಾಗೂ ಸರ್ಕಾರದ ಪ್ರಯೋಜನಗಳನ್ನು ಪಡೆದವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದಾರೆ. ಅವರು ಮೇ ಹದಿನೇಳರಂದು ಪಟ್ಟಣದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಅಧಿಕಾರದ ಗದ್ದುಗೆ ಏರಿ ಕಳೆದೆರಡು ವರ್ಷಗಳಲ್ಲಿ ಜನರಿಗಾಗಿ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಚಿಂತಾಮಂಥನ ಮತ್ತು ಮನೆ ಮನೆಯ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ತಲುಪಿಸುವುದರ ಕುರಿತು ಸರ್ಕಾರ ಹಾಗೂ ಸರ್ಕಾರದ ಪರವಾಗಿ ಇಲಾಖೆಗಳು ಹಾಗೂ ಜನಪ್ರತಿನಿಧಿಗಳ ಪಾತ್ರ. ಕಳೆದೆರಡು ವರ್ಷಗಳಿಂದ ಜನರಿಗಾಗಿ ಸರ್ಕಾರ ಆಡಳಿತ ನಡೆಸುತ್ತಾ ಬಂದಿದ್ದು, ಈವರೆಗೂ ಸರ್ಕಾರ ಅಧಿಕಾರದಲ್ಲಿದ್ದು ನಡೆದುಕೊಂಡ ಬಂದ ಹಾದಿಯನ್ನು ಕೆಲ ಹೊತ್ತು ತಿರುಗಿ ನೋಡುವ ಮೂಲಕ ಸಿಂಹಾವಲೋಕನ ಮಾಡುವ ಉದ್ದೇಶದಿಂದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಸಾಧನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಸರ್ಕಾರದ ಎರಡು ವರ್ಷಗಳಲ್ಲಿ ಅರ್ಹ ಫಲಾನುಭವಿಗಳ ಸರ್ಕಾರದಿಂದ ಪಡೆದಿರುವ ಪ್ರಯೋಜನಗಳು ಹಾಗೂ ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ವಿವಿಧ ಇಲಾಖೆಗಳಿಂದ ಅನುಕೂಲ ಪಡೆದು ಪಡೆದವರೆಲ್ಲರೂ ಎಲ್ಲಾ ಇಲಾಖೆಗಳು, ಎಲ್ಲಾ ಹಂತದ ಅಧಿಕಾರಿಗಳು, ಇಲಾಖೆಗಳ ಸಿಬ್ಬಂದಿಯವರು, ಸರ್ವ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರೆಲ್ಲರೂ ಹಾಗೂ ಎಲ್ಲಾ ಹಂತದ ಪ್ರತಿಯೋರ್ವ ಕಾರ್ಯಕರ್ತರು ಸಮಾವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಕೋರಿದರು. ನುಡಿದಂತೆ ನಡೆದ ಸರ್ಕಾರಕ್ಕೆ ಈಗ ಎರಡು ವರ್ಷ ಗತಿಸಿದ್ದು, ಮೇ ಇಪ್ಪತ್ತರಂದು ಹೊಸಪೇಟೆಯ ಮುನ್ಸಿಪಲ್ ಮೈದಾನದಲ್ಲಿ ಬೃಹತ್ ಸಾಧನಾ ಸಮಾವೇಶ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಫಲಾನುಭವಿಗಳಿಗೆ ಸಿಎಂ ಸಿದ್ದರಾಮಯ್ಯರವರು ಹಕ್ಕು ಪತ್ರ ವಿತರಿಸಿದ್ದಾರೆ.
ಎಲ್ಲ ಬರ್ಕೋತಾರೆ. ಬರ್ಕೊಂಡು ತಗೋ ಫೋಟೋ ಹೊಡಿತಾರೆ sir, with G P S photo. ನಿಮ್ದು ಆಧಾರ್ ಒ ಟಿ ಪಿ ತಗೊಂಡು ಲಿಂಕ್ ಮಾಡಿ ಅದು ನನ್ನ ಲಾಗಿನಿಗೆ ಬರುತ್ತೆ. ವಿ ಎಫ್ ವೆರಿಫಿಕೇಶನ್ ನಾನು ಅಪ್ರೂವ್ ಮಾಡ್ತೀನಿ. ನಾನು ಅಪ್ರೂವ್ ಆದ್ಮೇಲೆ ಪಿ ಡಿ ಹೋಗುತ್ತೆ, ಕನ್ಸರ್ನ್ ಪಿ ಡಿ ಹೋಗುತ್ತೆ. ಕನ್ಸರ್ನ್ ಪಿ ಡಿ ಇಂದ ಈ ಸ್ವತ್ತು ನನ್ನ ಹೆಸರಿಗೆ ಬರುತ್ತೆ, ನನ್ನ ಓನರ್ ಮಾಡ್ತಾರೆ ಅವಾಗ.
That will be ನೀಟಾಗಿ ನೇತ್ರಾವತಿ ವಿ ಕೆ ತಹಶೀಲ್ದಾರ್ ಕೂಡ್ಲಿಗಿ ಅಂತಾನೆ ಬರುತ್ತೆ. ಅವಾಗ ನಾನೇನು ಮಾಡ್ತೀನಿ, ಅದನ್ನ ಸಿಟಿಸನ್ ಲಾಗಿನ್ ಏನು ರೈಸ್ ಮಾಡ್ತೀವಲ್ಲ ಸರ್, ಅದನ್ನು ನಾವೇ ಮಾಡ್ತಿದ್ದೀವಿ. ಈಗ ನೀವು ರಿಜಿಸ್ಟರ್ ಆಗ್ಬೇಕಂದ್ರೆ ನೀವು ಯಾರನ್ನಾದ್ರೂ ಪತ್ರಕರ್ತರನ್ನ ಇಟ್ಕೊಂಡು, ಪತ್ರ ಬರಹಗಾರನ ಇಟ್ಕೊಂಡು ಹೆಂಗೆ ರಿಜಿಸ್ಟರ್, ಆ ಸಿಟಿಸನ್ ಲಾಗಿನ್ ನಾವೇ ರೈಸ್ ಮಾಡ್ತೀವಿ. ನಾನು ಆಫೀಸಲ್ಲಿ ಒಂದು ಹತ್ತು ಒಂದು ನಾಲ್ಕೈದು ಕೌಂಟರ್ ತೆಗ್ದಿದ್ದೀನಿ. ಸಿಟಿಸನ್ ಲಾಗಿನ್ ರೈಸ್ ಮಾಡಿ, ಆಮೇಲೆ ಇನ್ನೂ ಒಂದು ಅದು ನಿಮ್ದು ಎಷ್ಟು ತರ್ಟಿ ಫಾರ್ಟಿ ಅಂದ್ರೆ ಸರ್ ಇಷ್ಟು ಫೀಸ್ ಇರುತ್ತೆ. ಮಿನಿಮಮ್ ಇನ್ನೂರ ಐವತ್ತು, ಮ್ಯಾಕ್ಸಿಮಮ್ ಹನ್ನೊಂದು ನೂರು ಹನ್ನೆರಡು ನೂರು ಆಗ್ಬೋದು, depend upon your extent, depend upon whether it is government land or private land ಅಂತ ಹೇಳಿ. ಸೊ ಅದು ಬಂದ ಮೇಲೆ, ಡೀಡ್ ನನ್ನ ಹೆಸರಲ್ಲೇ ಬಂದ ಮೇಲೆ ನಾನು ಡೀಡ್ ಪ್ರಿಂಟ್ ತೆಗೆದು ಅದ್ರ ಮೇಲೆ ಕನ್ಸರ್ನ್ಡ್ ಅವ್ರದ್ದು ಸಿಟಿಸನ್ ಲಾಗಿನಲ್ಲಿ ಅಪ್ಲಿಕೇಶನ್ ರೈಸ್ ಮಾಡ್ತೀನಿ, ಸ್ಲಾಟ್ ರೈಸ್ ಮಾಡ್ತೀನಿ. ಸೊ ಸಬ್ ರಿಜಿಸ್ಟರ್ ನಮಗೆ ವಿ ಐ ಪಿ ಸ್ಲಾಟ್ ಕೊಟ್ಟಿದ್ದಾರೆ, ಪರ್ ಡೇ ಹಂಡ್ರೆಡ್ ಸ್ಲಾಟ್ಸ್ ನಮಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಹಕ್ಕುಪತ್ರ ರಿಜಿಸ್ಟ್ರೇಷನ್ ಸಲುವಾಗಿ. ನಾವು ಆಲ್ಮೋಸ್ಟ್ ಒಂದೊಂದು ದಿನ ಎಕ್ಸ್ಟ್ರಾ ಸ್ಲಾಟ್ ತಗೊಂಡು ಒಂದೊಂದು ದಿನ ನೂರ ಅರವತ್ತು ನೂರ ಎಪ್ಪತ್ತು ರಿಜಿಸ್ಟರ್ ಮಾಡಿದ್ದು ಇದೆ ಸರ್, ಜನ ಜಾಸ್ತಿ ಬಂದಂಗೆಲ್ಲ. ಸೊ ಅವಾಗ ಸೇಮ್ ರಿಜಿಸ್ಟ್ರೇಷನ್ ಹೆಂಗಾಗುತ್ತೆ, ಬಟ್ ಎಕ್ಸೆಂಪ್ಷನ್ ತಗೋತೀನಿ, ತಹಶೀಲ್ದಾರ್ ಹೋಗೋಕ್ಕಾಗಲ್ಲ. ಸೊ ಸೆಕ್ಷನ್ ಏಯ್ಟಿ ಏಯ್ಟ್ ಅಂತೇಳಿ ನನಗೆ ಎಕ್ಸೆಂಪ್ಷನ್ ಇರುತ್ತೆ, ಅಂದರೆ ನಾನು ಪರ್ಸನಲ್ ಆಗಿ ಅಪಿಯರೆನ್ಸ್ ಆಗೋಕ್ಕಾಗಲ್ಲ ಅಂತ ಹೇಳಿ ಒಂದು ಲೆಟರ್ ಕೊಟ್ಟಿರ್ ಕೊಟ್ಟಿರ್ತೀನಿ ಅವ್ರಿಗೆ, you can register ಅಂತ. ಅದ್ರ ಬೇಸಿಸ್ ಮೇಲೆ ರಿಜಿಸ್ಟರ್ ಮಾಡ್ತಾರೆ. ರಿಜಿಸ್ಟರ್ ಆಗಿ ನೆಕ್ಸ್ಟ್ ಡೇನೆ ಪಿ ಡಿ ಒಗೆ ಹೋಗುತ್ತೆ. ಮತ್ತೆ ಹಾಗೆ ಅವ್ರು ನೋಟಿಸ್ ಪೀರಿಯಡ್ ತೆಗಿತಾರೆ. ಈಗ ನಮ್ಮ ಪೋತಿ ಆದಾಗ ಹಿಂಗೆಲ್ಲ ನೋಟಿಸ್ ಪೀರಿಯಡ್ ಹೆಂಗೆ ತೆಗಿತಾರೆ, ಫಿಫ್ಟೀನ್ ಡೇಸ್. ಮುಂಚೆ ತರ್ಟಿ ಡೇಸ್ ಇತ್ತು ಸರ್ ಮನೆಗಳು ರಿಜಿಸ್ಟ್ರೇಷನ್ ಅಂದರೆ ಪಂಚಾಯತ್ ಲೆವೆಲಲ್ಲಿ. ಜ ನಮಗೋಸ್ಕರ ಈ ಹಕ್ಕುಪತ್ರಕ್ಕೋಸ್ಕರ ಫಿಫ್ಟೀನ್ ಡೇಸ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಆ ಫಿಫ್ಟೀನ್ ಡೇಸ್ದು ನೋಟಿಸ್ ಪೀರಿಯಡ್ ಇರುತ್ತೆ. ಅದು ಯಾವಾಗ ಆ ಪೀರಿಯಡಲ್ಲಿ ಯಾರು ಅಬ್ಜೆಕ್ಷನ್ ಹಾಕಿಲ್ಲ ಅಂದರೆ ನೆಕ್ಸ್ಟ್ ಡೇ ಅವ್ರ ಹೆಸರು ಖಾತಾಗ ಹೋಗುತ್ತೆ, ಮುಗೀತು. It may minimum ಎಷ್ಟಾಗುತ್ತೆ ಅಂದರೆ ಫೈವ್ ಫಿಫ್ಟಿ ರುಪೀಸಿಂದ ಹಿಡಿದು ಎಕ್ಸ್ಪೆನ್ಸಸ್ಸು ಮ್ಯಾಕ್ಸಿಮಮ್ ಅಂದರೆ ಫಿಫ್ಟೀನ್ ಹಂಡ್ರೆಡ್ ಆಗ್ಬೋದು. ಅವ್ರದ್ದು ಸೈಟ್ ಜಾಸ್ತಿ ಇತ್ತು ಏರಿಯಾ ಅಂದರೆ will take more charges. Registration ಆಫೀಸಲ್ಲಿ ಮುನ್ನೂರು ರೂಪಾಯಿ. ಅದು ಬಿಟ್ಟು ಇಷ್ಟರಲ್ಲೇ ಅವರಿಗೆ ಎಷ್ಟೋ ವರ್ಷಗಳಿಂದ ಕನಸು ನನಸಾಗಿದೆ. I am satisfied. ನಮ್ಮ ಪೀರಿಯಡಲ್ಲಿ ನಾನು ಹೊಸದಾಗಿ ಬಂದಿರೋ ತಹಶೀಲ್ದಾರಾಗಿ ಬಂದಿರೋ ಪೀರಿಯಡಲ್ಲಿ ಕೂಡ್ಲಿಗಿ ತಾಲೂಕಲ್ಲಿ ಕೆಲಸ ಮಾಡೋಕ್ಕೆ ಹೆಮ್ಮೆ ಇದೆ ಸರ್. ಈ ಮುಖಾಂತರ I want to thank V S and R S, ತುಂಬ ಹಾರ್ಡ್ ವರ್ಕ್. Because ಎಲ್ಲರೂ ಬೇರೆ ತಾಲೂಕವ್ರು ಅಂತಾರೆ, ಯಾಕೆ ಇಷ್ಟು ಐಡೆಂಟಿಫೈ ಮಾಡಿ ಕಳಿಸಿದ್ರಿ ನೀವು.
ಮೇಡಮ್, ಈಗ ಹಿಂದೆ ಆಶ್ರಯ ಯೋಜನೆಯಲ್ಲಿ ಹಕ್ಕುಪತ್ರ.
ಆಗೋದ್ರೆ ಇವತ್ತು ಅರವತ್ತೆರಡು ಲಕ್ಷ ಕುಟುಂಬಗಳು, ಅರವತ್ತೆರಡು ಪರ್ಸೆಂಟ್ ಸತ್ತಿರೋ ಹೆಸರಾಗಿ ಇರೋದನ್ನೆಲ್ಲರನ್ನೂ ಅವ್ರವ್ರ ಮನೆಗಳ ಹೆಸರಾಗಿ. ಈಗ ನೋಡಿ, ನಮ್ದೇ ಎಷ್ಟು ದೊಡ್ಡ ಕುಟುಂಬ, ನಮ್ಮ ದೊಡ್ಡಪ್ಪರು ನಮ್ಮ ಅತ್ತೆಯವರು ಇದ್ರದ್ದು ಒಂದು ಇಷ್ಟುವರೆಗೂ ಡಿವೈಡ್ ಆಗಿಲ್ಲ. ಎಲ್ಲವೂ ನಮ್ಮ ಮೊಮ್ಮಕ್ಕಳೆಲ್ಲ ಮರಿ ಮೊಮ್ಮಕ್ಕಳಿದ್ದಾರೆ ನಮ್ಮ ದೊಡ್ಡಪ್ಪರಿಗೆ. ಅವ್ರಿಗೆ ಯಾರಿಗೂ ಒಂದು ಇಂಚು ಜಮೀನು ಅವ್ರ ಹೆಸರಿಗಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ. ಸುಮ್ಮನೆ ಏನು ಮದುವೆ ಇರ್ತದೆ, ಇಲ್ಲಿ ಕೆಳಗಿನ ನಿಂದು ಮೇಲಿನ ನಂದು ಇದೇ ತರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರದು ನಮ್ದೊಂದೇ ಪರಿಸ್ಥಿತಿ ಅಲ್ಲ, ಪ್ರತಿಯೊಬ್ಬರದ್ದು ಅದೇ ಆಗಿದೆ. ಅವ್ರಿಗೆ ಯಾರಿಗೂ ಇದು ಮಾಡೋಕ್ಕಾಗ್ತಾ ಇಲ್ಲ. ಈಗ ಮುಂದಿನ ದಿನಗಳಲ್ಲಿ ಖಂಡಿತ ಕಂದಾಯ ಇಲಾಖೆಯಲ್ಲಿ ಆ, ನೀವು ಬರೆದಿಟ್ಕೊಳ್ಳಿ, ಇದು ಇದು it's going to change forever. ಯಾರು ದಲ್ಲಾಳಿಗಳು ನೀವು ಅಲ್ಲಿ ಕೂತ್ಕೊಳ್ಳೋಕೆ ಅವ್ರಿಗೆ ಆ ದಲ್ಲಾಳಿ ಕೆಲಸನೇ ಇರೋದಿಲ್ಲ.
ಆ ಥರ ಆಗ್ತದೆ. ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾತ್ರ ತುಂಬಾ ಕ್ಲೀನ್ ಅಪ್ ಆಗ್ತದೆ. ಇನ್ನೇನಿಲ್ಲ, ಪಂಚಾಯತಿಲಿ ಸ್ವಲ್ಪ ನರೇಗಾ ವರ್ಕ್ಸು ಮತ್ತೆ ಈ ಮನೆಗಳದ್ದು, ಅದು ನಾನು ಮತ್ತೆ ಸಪ್ರೇಟ್ ಆಗಿ ಇದು ಮಾಡ್ತೀನಿ. ವಿಶೇಷವಾಗಿ ಮೂರು ಸಾವಿರ ಮನೆಗಳು ನಮಗೆ ಕೊಡ್ತಾರೆ ನೆಕ್ಸ್ಟ್. ಸೊ ಅದು ಬಂದಾಗ ಕೂಡ ಅದನ್ನು ಅಷ್ಟೇ ಇದೇ ರೀತಿ ಪ್ರಾಪರ್ ಡಾಕ್ಯುಮೆಂಟೇಶನ್ ಮತ್ತೆ ಫುಲ್ ಪ್ರೂಫ್ ಆಗಿ ಮಾಡಬೇಕು. ಮತ್ತೆ ಇನ್ನೊಂದು, ತಮ್ಮೆಲ್ಲರೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಪಟ್ಟಣ ಪಂಚಾಯತ್ ಇದ್ದಾರೆ, ತಾವು ಇದ್ದೀರಿ. ಇತಿಹಾಸದಲ್ಲೇ ಇಷ್ಟು ಫಾಸ್ಟ್ ಕೇವಲ ಹದಿನೈದು ದಿವಸದಲ್ಲಿ ನಾವು ಹತ್ತು ಎಕರೆ ಜಾಗನ ಸ್ಲಮ್ ಬೋರ್ಡ್ಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಿದ್ದೀವಿ. ನಮ್ಮ ಪಿ ಆರ್ ಡಿ ಆಫೀಸ್ ಹಿಂದ್ಗಡೆ ಹತ್ತು ಎಕರೆ ಜಾಗ ನಾವು ಈಗಾಗಲೇ ಅವ್ರಿಗೆ ಅವ್ರಿಗಾಗಲೇ ಆದೇಶನೂ ಕೊಟ್ಟಿದ್ದೀವಿ. ಈಗ ಅವರು ಲೇಔಟ್ ಮಾಡಕ್ ರೆಡಿ ಇದ್ದಾರೆ. ಅವರು ಫಲಾನುಭವಿಗಳ ಪಟ್ಟಿ ಕೇಳ್ತಾ ಇದ್ದಾರೆ. ಅದನ್ನು ನಾವು ಒಂದು ಮೆರಿಟ್ ಮತ್ತೆ ತುಂಬಾ ಅದು ಕರೆಕ್ಟ್ ಆಗಿ ಯಾವುದೇ ರೀತಿ ಅದರಲ್ಲಿ ಗೊಂದಲ ಇರಬಾರ್ದು, ಯಾವುದೇ ರೀತಿ ಅವ್ಯವಹಾರ ಇರಬಾರ್ದು, ಭ್ರಷ್ಟಾಚಾರ ಇರಬಾರ್ದು. ನಿಜವಾಗ್ಲೂ ರ- ಆ, ಮನೆ ರೈತರಿಗೆ ಮತ್ತು ಅರ್ಹರಿಗೆ ಕೊಡ್ಬೇಕನ್ನೋದಕ್ಕೋಸ್ಕರ ಪಟ್ಟಿ ತಯಾರಿಸಲಿಕ್ಕೆ ಆಗಿಲ್ಲ. ಈಗ ಜಾತ್ರೆ ಆದ್ಮೇಲೆ ಕೂತ್ಕೊಂಡು ಪಟ್ಟಿ ತಯಾರಿಸಿ ಫಲ ಫಲಾನುಭವಿಗಳ ಕಟ್ಟಿ ಕೊಟ್ಟಿದ ಕೂಡಲೇ ಈಗಾಗಲೇ ದುಡ್ಡಿದೆ. ಒಂದು ಲಕ್ಷ ಡೆಪಾಸಿಟ್ ಮಾಡಿದ್ರೆ ಪೂರಾ ಮನೆ ಟರ್ನ್ಕಿ ಅವರೇ ಕೊಡ್ತಾರೆ. ಜಿ ಜಿ ಗ್ರೌಂಡ್ ಫ್ಲೋರ್ ಅಷ್ಟೇ ಮನೆದು. ಸೊ ಸುಮಾರು ಎಷ್ಟು, ಆ, ಮುನ್ನೂರ ಮುನ್ನೂರ ಐವತ್ತು ಮುನ್ನೂರ ಅರವತ್ತು ಮನೆ. ನಮ್ಮ ಟಾರ್ಗೆಟ್ ಇರೋದು ಸಾವಿರ ಮನೆಯಲ್ಲಿ, ಇನ್ನೂ ಜಾಗ ಇದೆ. ಸೊ ತುಂಬಾ ಒಂದು ಒಳ್ಳೆ ಲೇಔಟ್ ಮಾಡಿ ಅಲ್ಲಿ ಎಲ್ಲ ಜನಗಳಿಗೆ ಮನೆಗಳು ಕೊಡ್ಬೇಕಂತೇಳಿ ಈಗಾಗಲೇ. ಸೊ ಕೇವಲ ಹದಿನೈದು ದಿವಸದಲ್ಲಿ ತಹಶೀಲ್ದಾರ್ ಎಲ್ಲ ಓಡಾಡಿ ಹದಿನೈದು ದಿವಸದಲ್ಲೇ ಲ್ಯಾಂಡ್ ಅನ್ನು ಅವ್ರಿಗೆ ಅಲಾಟ್ ಮಾಡಿಕೊಟ್ಟಿದ್ದೀವಿ ಅವರು. ಮತ್ತೆ ಇದು ಕೂಡ ಅಷ್ಟೇ, ಈಗಾಗಲೇ ಟೆಂಡರ್ ಎಲ್ಲ ಈಗ ಆಗಿದೆ. ಟೆಂಡರ್ ಆಗಿ ಈಗ ಪೂಜೆ ಮಾಡ್ಬೇಕು ನಮ್ಮ. ಒಂದ್ ಸೆಕೆಂಡ್. ಏ, ಇವತ್ತು ಆ ಜಾತ್ರೆ ಉತ್ಸವನ ಇನ್ನಷ್ಟು ಹೆಚ್ಚು ಆ ಒಂದು ಇನ್ನೂ ಮೆರುಗು ನೀಡೋದಕ್ಕೆ ಇವತ್ತು ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ನಮ್ಮ ಸರ್ಕಾರ ಪ್ರಗತಿಯತ್ತ ಕರ್ನಾಟಕ ಒಂದು ಸಮರ್ ಸಮರ್ಪಣೆ ಸಂಕಲ್ಪ ಒಂದು ಸಮಾವೇಶವನ್ನು ಆ, ಆ, ಮೊನ್ನೆ ಮೇ ಇಪ್ಪತ್ತನೇ ತಾರೀಕು ಮ- ಹೊಸಪೇಟೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿರ್ತೇವೆ. ಇದು ನೋಡಿ, ಇದು ಒಂದು ಎಂತ ಒಂದು ಊರಮ್ಮನ ದೇವದ ಅನುಗ್ರಹ ನಮ್ಮ ತಾಲೂಕಿಗಷ್ಟೇ ಅಲ್ಲ, ನಮ್ಮ ಜಿಲ್ಲೆಗಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ. ಯಾಕೆ ಇದು ಒಂದು ಹಕ್ಕುಪತ್ರ ವಿತರಣೆ ಬೃಹತ್ ಕಾರ್ಯಕ್ರಮ ಅಂತಂದ್ರೆ, ಇತಿಹಾಸದಲ್ಲಿ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದ್ರು, ಎಷ್ಟು ಜನ ಕಂದಾಯ ಸಚಿವರಾದ್ರು, ಎಷ್ಟು ಡಿ ಸಿಗಳಾದ್ರು, ಎಷ್ಟು ಶಾಸಕರಾದ್ರು. ಇವತ್ತು ಇಂಥ ಒಂದು ಟೈಮಲ್ಲಿ ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಇವತ್ತು ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಲಕ್ಷಕ್ಕೂ ಅಧಿಕ ಜನಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ.
ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇಷ್ಟು ಸರ್ಕಾರಗಳು ಬಂದ್ರೆ ಕೂಡ ಇಂಥ ಒಂದು ಬೃಹತ್ ಒಂದು ಕಾರ್ಯಕ್ಕೆ ಕೈ ಹಾಕಿರ್ಲಿಲ್ಲ. ಇವತ್ತು ನಿನ್ನೆವರೆಗೂ ಡಾಟಾ ನಮಗೆ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಸಾವಿರ ಜನಕ್ಕೆ ಈಗಾಗಲೇ ಹಕ್ಕುಪತ್ರ ರೆಡಿಯಾಗಿದೆ ಅಂತೇಳಿ. ಸೊ ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಹಕ್ಕುಪತ್ರಗಳು ವಿತರಣೆ ಆಗಿರೋ ಇತಿಹಾಸನೇ ಇಲ್ಲ ನಮ್ಮ ಆ, ರಾಜ್ಯದಲ್ಲಿ. ಇವತ್ತು ಅಂತ ಒಂದು ಬೃಹತ್ ಕಾರ್ಯ ಇವತ್ತು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಶಾಸಕನಾದಾಗ ಆ, ಈ ಕ- ಇಂಥ ಒಂದು ಬಡವರಿಗೆ ಹಕ್ಕುಪತ್ರ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಒಂದು ಅವ್ರಿಗೆ ಒಂದು ಹಕ್ಕು ಕೊಡೋದು. ಈಗೆಲ್ಲ we are all fighting for our rights. ಯಾವಾಗ್ಲೂ ನಾವು ಹಕ್ಕುಗಳಿಗೆ ನಾವು ಹೋರಾಡ್ತಿರ್ತೀವಿ. ಇವತ್ತೊಂದು ಮನೆ ಬಾಗಿಲಿಗೆ ಹಕ್ಕುಪತ್ರ ಕೊಡೋದು ತಹಸೀಲ್ದಾರಿಂದ ನೇರವಾಗಿ, ಯಾವುದೇ ದಲ್ಲಾಳಿಗಳಿಲ್ದಂಗೆ, ಯಾವುದೇ ರೀತಿ ವಂಚನೆ ಆಗ್ಲಿ ಮತ್ತೆ ಮೋಸ ಇಲ್ದಂಗೆ, ಮತ್ತೆ ಯಾವುದೇ ರೀತಿ ಆ, ದುಡ್ಡಿಂದ ಆ, ಇದಿಲ್ದಂಗೆ ನೇರವಾಗಿ ಬಡ ರೈತರಿಗೆ, ಬಡ ಕೃ- ಕೃಷಿಕರಿಗೆ, ಬಡವರಿಗೆ ಮನೆ ಬಾಗಿಲಿಗೆ ಡಿಜಿಟಲೈಸ್ಡ್ ಹಕ್ಕುಪತ್ರ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಇದು ಬಡ ಬಡವರಿಗೆ ಆ ಊರಮ್ಮನದ ಜಾತ್ರೆ ದಿವಸನೇ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು, ಒಂದು ಮೊದಲನೇ ದಿವಸನೇ ಆಗ್ತಾ ಇರೋದು ನಿಜವಾಗ್ಲೂ ಒಂದು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಅತಿ ಒಂದು ದೊಡ್ಡ ಶುಭ ಸೂಚನೆ ಅಂತ ತಿಳಿಸ್ತಾ, ಆ ಒಂದು ಒಂದು ಶುಭ ಶುಭ ಸುದ್ದಿಯನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೋಸ್ಕರ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು, ನಮ್ಮ ತಾಲೂಕಿನಲ್ಲಿ ಎಷ್ಟು ಹಕ್ಕುಪತ್ರಗಳಿದಾವೆ, ಎಷ್ಟು ಕಂದಾಯ ಗ್ರಾಮಗಳಿದಾವೆ, ಮತ್ತೆ ಯಾ- ಯಾ- ಎಷ್ಟು ಜನ ನಾವು ಆ, ಅಷ್ಟು ಕೊಡ್ತಾ ಇದೀವಿ ಅನ್ನೋದು ಮಾಹಿತಿನ ಮಾನ್ಯ ತಹಶೀಲ್ದಾರ್ ಅವರು ನೀಡ್ತಾರೆ. ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ನಮ್ಮ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಆ, ಕಂದಾಯ ಗ್ರಾಮಗಳನ್ನು ನಾವು ಮತ್ತು ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಕಂದಾಯ ಗ್ರಾಮಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಇವತ್ತು ಮಾಡಿ, ಇವತ್ತು ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು ನಿನ್ನೆ ನಮ್ಮ ಜಿಲ್ಲೆಯ ಸಾಧನೆ ನೋಡಿ ತುಂಬಾ ಖುಷಿಯಾಗಿ ಸಮಾಧಾನ ಆ, ಖುಷಿ ಪಟ್ಟಿದ್ದಾರೆ. ಮತ್ತೆ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಆ ಒಂದು ಬಡವರ ಜೀವನದಲ್ಲಿ ಸಾರ್ಥಕಗೊಳಿಸ್ಬೇಕಂತೇಳಿ ನಮ್ಗೆಲ್ಲ ಒಂದು ಆದೇಶನ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ನಾವು ಇವತ್ತು ಇಪ್ಪತ್ತನೇ ತಾರೀಕಿಗೆ ಒಂದು ಸಮರ್ಪಣೆ ಸಂಕಲ್ಪ ಸಮಾವೇಶ ಅಂತ ಹೇಳ್ಬಿಟ್ಟು ಅನ್ನೋ ಮೂಲಕ ಒಂದು ಒಂದು ಲಕ್ಷ ಜನರಿಗೆ ಹಕ್ಕುಪತ್ರಗಳು ನೀಡಂತ ಒಂದು ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಿ ಇಂಥ ಒಂದು ಆ ಒಂದು ಶುಭ ಗಳಿಗೆಯಲ್ಲಿ ತಾವು ಕೂಡ ಭಾಗಿಯಾಗಬೇಕಂತೇಳಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮದ ಮತ್ತೊಮ್ಮೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮಾನ್ಯ ತಹಶೀಲ್ದಾರ್.
ಅದರಲ್ಲಿ ಕಂದಾಯ ಇಲಾಖೆಯಿಂದ ಅತಿ ಹೆಚ್ಚು ಅಚೀವ್ಮೆಂಟ್ ಆಗಿದೆ ಅನ್ನೋ ಒಂದು ಕಾರಣದಿಂದ ಕಂದಾಯ ಇಲಾಖೆಯಿಂದ ನಡೆಸ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ನಾನು ಎಲ್ಲ ಪತ್ರಕರ್ತರಿಗೂ ತುಂಬ ಆಹ್ವಾನ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಬರಬೇಕು. ಅಂದ್ರೆ ನೀವು ಬಂದ್ರೆ ಮಾತ್ರ ಜನಕ್ಕೆ ಗೊತ್ತಾಗೋದು ನಾವೇನು ಕೆಲಸ ಮಾಡಿದ್ದೀವಿ ಅಂತ. ಆಮೇಲೆ ಸರ್ ಹೇಳ್ತಾ ಇದ್ರು, ಹಕ್ಕುಪತ್ರ it is totally different. ಮುಂಚೆ ಎಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ ಹಿಂದೆ ಸರ್ಕಾರಗಳಿದ್ದಾಗೆ, ಲೈಕ್ ಮ್ಯಾನ್ಯುವಲ್ ಆಗಿ ಕೊಡ್ತಾ ಇದ್ರು. ಬಟ್ ಈಗ ಏನಾಗುತ್ತೆ ಅಂದ್ರೆ, ಜಸ್ಟ್ ನಾನು ಒಂದು ಸ್ವಲ್ಪ ಒಂದ್ ಎರಡು ಸೆಕೆಂಡ್ ಬ್ರೀಫ್ ಮಾಡ್ಬಿಡ್ತೀನಿ, let you know what is exactly ನಾವು ಹಕ್ಕುಪತ್ರ ನಾವೇನು ಕೊಡ್ತಾ ಇದೀವಿ ಅಂತ. ಈಗ ನೈನ್ ಲೆವೆನ್ ಇರುತ್ತೆ ಜನದ ಹತ್ರ, ಬಟ್ ಅದು ರಿಜಿಸ್ಟರ್ ಆಗಲ್ಲ, ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಆ ಥರ ಏನಾಗುತ್ತೆ, ನಾವು ಹಕ್ಕುಪತ್ರ ನಾವು ಅಪ್ರೂವ್ ಮಾಡಿದ ತಕ್ಷಣ that will go to P D O. P D O ಅವರು ಆ ಖಾತೆನ ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ, ತಹಶೀಲ್ದಾರ್ ಹೆಸರಲ್ಲೇ ಮಾಡ್ತಾರೆ ಸರ್. ಸೊ ತಹಶೀಲ್ದಾರು ರಿಜಿಸ್ಟ್ರೇಷನ್ ಮಾಡಿ ಫಲಾನುಭವಿಗಳಿಗೆ ಕೊಡ್ತಾರೆ. ಅಂದ್ರೆ ಮುಂಚೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಬರ್ತಾ ಇತ್ತು, ನೀವೇನಾದ್ರೂ ಒಂದು ಪರ್ಚೇಸ್ ಮಾಡಿದಾಗೆ, ನಿಮ್ಗೆ ಯಾರು ಗಿಫ್ಟ್ ಡೀಡ್ ಮಾಡಿದಾಗೆ ಮಾತ್ರ ಯಾರೇ ಆಗ್ಲಿ ರಿಜಿಸ್ಟರ್ ಆಫೀಸಿಗೆ ಹೋಗ್ತಾ ಇದ್ರು. ನಾನು ಹೀಗೆ ಮಾತಾಡ್ತಾ ಒಬ್ಬ ಕುಡೇಂ ಭಾಗದಲ್ಲಿ ಎಪ್ಪತ್ತೈದು ವರ್ಷದ ಮುದುಕ ಸರ್ ಅವರು, ಅವ್ರಿಗೆ ಹಕ್ಕುಪತ್ರ ಇರ್ಲಿಲ್ಲ, ಅಂದ್ರೆ ಅಫೋರ್ಡಬಲ್ ಇಲ್ಲ ಅವರು. ಸೊ ಅವ್ರು ಇದುವರೆಗೂ ಏನು ಪರ್ಚೇಸ್ ಮಾಡಿಲ್ಲ, ಏನು ಗಿಫ್ಟ್ ಡೀಡು ಮಾಡಿಲ್ಲ. ಸೊ ಅವ್ರು ಸಬ್ ರಿಜಿಸ್ಟರ್ ಆಫೀಸ್ ನೋಡೇ ಇಲ್ಲ. ಈಗ ತುಂಬಾ ಖುಷಿಯಿಂದ ಬಂದು ರಿಜಿಸ್ಟರ್ ಮಾಡಿಸ್ಕೋತಾರೆ. ಅಂದ್ರೆ ದುಡ್ಡಿದ್ದವ್ರು ಮಾತ್ರ ರಿಜಿಸ್ಟರ್ ಆಫೀಸ್ ನೋಡಕ್ ಸಾಧ್ಯ ಇತ್ತು ಈಗ. ಬಟ್ ಈಗ ತಹಶೀಲ್ದಾರೇ ಹಕ್ಕು ಬಿಡುಗಡೆ ಅಂದ್ರೆ I will be the party, ನಾನು ಬಿಟ್ಕೊಡ್ತೀನಿ, ಅವ್ರು ಹಕ್ಕು ಪಡೆದುಕೊಳ್ಳೋರು ಅವರು, ಹಕ್ಕು ಬಿಟ್ಕೊಡೋರು ತಹಶೀಲ್ದಾರರು ಅನ್ನೋದೊಂದು ಹೊಸ concept. This is the system that no state in the world has introduced sir. ಮೊನ್ನೆ ಬೈರೇಗೌಡ ಸರ್ ಹೇಳ್ತಾ ಇದ್ರು, ಇಡೀ ಪ್ರಪಂಚದಲ್ಲಿ ಈ ವ್ಯವಸ್ಥೆ ಎಲ್ಲೂ ಇಲ್ಲ ಇದೇ ತರ. ಸೊ ಇದರಿಂದ ಜನಗಳಿಗೆ ಏನಾಗುತ್ತೆ, ಡೈರೆಕ್ಟ್ ಆಗಿ ಈಗ ಫಿಫ್ಟೀನ್ ಡೇಸ್ ನೋಟಿಸ್ ಪೀರಿಯಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಮ್ದು ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ರಿಜಿಸ್ಟ್ರೇಷನ್ ಆಗಿದೆ. ಸೊ ಇವತ್ತಿಗೆ ನೋಟಿಸ್ ಪೀರಿಯಡ್ ಮುಗ್ದೋಗುತ್ತೆ, ನಾಳೆ ಅವ್ರ ಹೆಸರಲ್ಲೇ ಖಾತೆ ಆಗೋಗುತ್ತೆ, ನಾವು ಅದನ್ನ ಆನ್ ಸ್ಪಾಟ್ ಅವ್ರಿಗೆ ಕೊಡ್ತೀವಿ. ಆ, ಇದು ಮೇಜರ್ ಆಗಿ ಹಕ್ಕುಪತ್ರದ್ದು. ಇದು ನಮ್ಮಲ್ಲಿ ಇಡೀ ಸ್ಟೇಟಲ್ಲಿ, ಇಡೀ ಡಿಸ್ಟಿಕ್ ಅಲ್ಲಿ ಎಷ್ಟು ನೂರ ಎರಡು ಕಂದಾಯ ಗ್ರಾಮಗಳನ್ನ ಮಾಡಿದೀವಿ ನಾವು ಕೂಡ್ಲಿಗಿ ತಾಲೂಕಿಂದ. ಅದರಲ್ಲಿ ನಲವತ್ತೊಂದು ಫೈನಲೈಸ್ ಆಗಿದೆ. ನಾನು ನಿನ್ನೆ ಚಿಲಿಮನಹಳ್ಳಿ ತಾಂಡ ಭೇಟಿ ಮಾಡಿದ್ದೆ ಸರ್. ಚಿಲಿಮನಹಳ್ಳಿ ತಾಂಡ ನಮ್ದು ಲಾಸ್ಟ್ ಬಾರ್ಡ್ರ್, ಅಪ್ಪನಹಳ್ಳಿ ತಾಂಡದಿಂದ ಮುಂದೆ. ಸರ್ ಅವರು ಮೇನ್ ರೋಡಿಗೆ ಬರೋಕ್ಕೆ they have to walk for at least two to three kilometers, two to three kilometers ನಡಿಬೇಕು. ನಾನು ನಿನ್ನೆ ಪ್ರಾಕ್ಟಿಕಲಿ ವಿಸಿಟ್ ಮಾಡಿದ್ದೀನಿ, ಅಲ್ಲಿ ಒಂದು ನಲವತ್ತು ಮನೆ ಇದೆ. Those are like private land. ಅದನ್ನ ಟು ಇ ನೋಟಿಫಿಕೇಶನ್ ಅಲ್ಲಿ ಮಾಡ್ತೀವಿ. ಸೊ it's very happy ಅಂತ ಕಾರ್ನರ್ನ ರೀಚ್ ಮಾಡಿ ಮಾರ್ಜಿನಲೈಸ್ಡ್ ಪೀಪಲ್ನ ಮೇನ್ ಸ್ಟ್ರೀಮ್ಗೆ ತರಕ್ಕೆ ಒಂದು ಕೆಲಸ. ಇದೇ ತರ ಎಷ್ಟೊಂದು ತಾಂಡಗಳು, ಹಟ್ಟಿಗಳು ಎಲ್ಲಾನು ಐಡೆಂಟಿಫೈ ಮಾಡಿದ್ದೀವಿ. ನೂರ ಎರಡು. ಸರ್ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಸರ್, ಡಿ ಸಿ ಸರ್ ಕೂಡ ಹೈಯೆಸ್ಟ್ ಮಾಡಿದೀವಿ ನಾವು ಅಂತ. ಇದು ಬಿಟ್ರೆ ನೆಕ್ಸ್ಟು ಪೋಡ್ ಪೋಡಿ ಮುಕ್ತ ಗ್ರಾಮ ಅಂತ ಹೇಳಿ ನಮ್ಮ ಎ ಡಿ ಎಲ್ ಆರ್ ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ ಅದು. ಅದರಲ್ಲಿ ಹತ್ತು ಸಾವಿರ ಫಲಾನುಭವಿಗಳಿದ್ದಾರೆ ನಮ್ಮಲ್ಲಿ, ಹತ್ತು ಸಾವಿರ. ಮೋರೋವರ್ ಇದರಲ್ಲಿ ನಮಗೆ ಮೂರುವರೆಯಿಂದ ನಾಲ್ಕು ಸಾವಿರ ಫಲಾನುಭವಿಗಳಿದ್ದಾರೆ. ಹಕ್ಕುಪತ್ರ ಬರೀ ನಲವತ್ತೊಂದು ಕಂದಾಯ ಗ್ರಾಮ ಫೈನಲೈಸ್ ಆಗಿರೋದ್ರಲ್ಲಿ ಮಾತ್ರ. ಇನ್ನೂ ಇದಾವೆ, ಇನ್ನು ರೆಸ್ಟ್ ಇನ್ನೂ ಪ್ರೊಸೆಸ್ ಅಲ್ಲಿ ಇದಾವೆ, ಟು ನೋಟಿಫಿಕೇಶನ್ ಆಗಿದೆ, ಸರ್ಕಾರದ ಹಂತದಲ್ಲಿ ಬಾಕಿ ಇದಾವೆ. ಸೊ ಅವೆಲ್ಲ ಅಂದ್ರೆ ಕೆಲವೊಂದು ಇಂಟರ್ಲಿಂಕ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನರಸಿಂಹಗಿರಿ ಗ್ರಾಮದ ಟು ನೋಟಿಫಿಕೇಶನ್ ಆದ್ರೆ ನೆಕ್ಸ್ಟ್ ಇನ್ನೊಂದು ನಾಲ್ಕು ಗ್ರಾಮಗಳು ಉಳಿತವೆ. ಅದು ಸ್ವಲ್ಪ ಟೆಕ್ನಿಕಲ್ ಇರುತ್ತೆ, ಅದೆಲ್ಲ ನಾವು ಜೂನ್ ಜುಲೈ ಆಗೆಲ್ಲ ಮುಗಿಸ್ಬಿಡ್ತೀವಿ. ಈಗ ಸದ್ಯಕ್ಕೆ ನಮ್ಮಲ್ಲಿ ಮೂರು ಸಾವಿರ ಫಲಾನುಭವಿಗಳು ರೆಡಿ ಇದ್ದಾರೆ. ರಿಜಿಸ್ಟ್ರೇಷನ್ ಸೆವೆನ್ ಹಂಡ್ರೆಡ್ ಆಗಿದೆ sir. Six hundred plus notice generate ಆಗ್ತಾ ಇದ್ದಾವೆ. ಡೀಡ್ಸ್ ಏನ್ ಹತ್ರ ಹತ್ರ ಏಟ್ ಹಂಡ್ರೆಡ್ ಡೀಡ್ಸ್ ಏನಾಗಿದೆ. ಸೊ ಇದಾದ್ಮೇಲೆ ಇದು ಹಕ್ಕುಪತ್ರದ ಇನ್ಫಾರ್ಮೇಶನ್. ಪೋಡಿ ಮುಕ್ತ ಗ್ರಾಮ ಅಂತೇಳಿ ಹತ್ತು ಸಾವಿರ ಫಲಾನುಭವಿಗಳು ಫಲಾನುಭವಿಗಳು ಅಂದ್ರೆ ಒಬ್ಬೊಂದು ಗ್ರಾಮನ ನಾವು ಸೆಲೆಕ್ಟ್ ಮಾಡ್ತೀವಿ, ಸರ್ವೆ ನಂಬರ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗ್ತವೆ. ಅಂದ್ರೆ ಒಂದೇ ಆರ್ ಟಿ ಸಿಲಿ ಇಬ್ರು ಮೂವರು ಇರ್ತಾರೆ, ನಿಮಗೆ ಗೊತ್ತಲ್ಲ. ಈಗ for example two ninety three survey number ಅಲ್ಲಿ ಎ ಬಿ ಸಿ ಅಂತ ಎಕ್ಸ್ಟೆಂಡ್ ಬೇರೆ ಬೇರೆ ಇರುತ್ತೆ. ಅವ್ರಿಗೆ ಹೆಂಗಾಗುತ್ತೆ ಅಂದ್ರೆ ಮೂವರು ಒಂದೇ ಆರ್ ಟಿ ಸಿಲಿ ಇದ್ದಂಗೆ ಲೋನ್ ತಗೊಂಡ್ರೆ ಇವ್ರದ್ದು ರಿಫ್ಲೆಕ್ಟ್ ಆಗೋದು ಅದೆಲ್ಲ ಆ ಸಮಸ್ಯೆ ಆಗ್ತಿತ್ತು. ಸೊ ಹಂಗಾಗಿ ಪೋಡಿ ಮುಕ್ತ ಗ್ರಾಮಗಳು ಅಂತ ಸೆಲೆಕ್ಟ್ ಮಾಡ್ಕೊಂಡು ಹತ್ತು ಸಾವಿರ ಫಲಾನುಭವಿಗಳಿಗೆ ಪೋಡಿ ಮುಕ್ತ ಮಾಡಿಕೊಟ್ಟಿದ್ದೀವಿ.
ನಾನು ಲೈಕ್ ಇನ್ನೊಂದು ಆರು ಏಳು ತಿಂಗಳಲ್ಲಿ ಪೋಡಿ ಮುಕ್ತ ಗ್ರಾ ತಾಲೂಕುನ ಡಿಕ್ಲೇರ್ ಮಾಡೋಕ್ಕೆ we are ready for that. Next Poti Adalat, that was ಅಂದರೆ ಎಕ್ಸ್ ಒಂಥರ ಎಕ್ಸ್ಪೆರಿಮೆಂಟ್ ಆಗಿ ನಡೀತಾ ಇದೆ ಈಗ. ಟೆಕ್ನಿಕಲಿ ಅದನ್ನು ಕೂಡ ಆನ್ಲೈನ್ ಮಾಡಿದ್ದಾರೆ ಸರ್. ಪೋತಿ ಅದಾಲತ್ ಅಂತೇಳಿ ಕೊಟ್ಟೂರು ಪೈಲಟ್ ತಾಲೂಕಿದೆ. ಸೊ ಅಲ್ಲಿ ಎಕ್ಸ್ಪೆರಿಮೆಂಟ್ ನಡೀತಿದೆ, ಟ್ರಯಲ್ ಅಂಡ್ ಎರರ್ ಬೇಸಿಸ್. ಅದರಲ್ಲಿ ನಮ್ಮಲ್ಲಿ ಒಂದು ನೂರೈವತ್ತು ಜನಕ್ಕೆ ನಾವು ಪೋ- ಪೋತಿ ಆಂದೋಲನದಲ್ಲಿ ಮಾಡಿಕೊಟ್ಟಿದ್ವಿ. ಬರೋದ್ರಿಂದಲೇ ಅದನ್ನು ಕೂಡ ಸಿಂಪ್ಲಿಫಿಕೇಶನ್ ಮಾಡ್ತೀವಿ, that Poti Adalat. Next, when it comes to one to five, that was ಒಂದು ಒಂಥರ ಕಬ್ಬಿಣದ ಕಡಲೆ ಆಗಿತ್ತು ನಮಗೆ. ಗೌರ್ಮೆಂಟ್ ಲ್ಯಾಂಡಿಗೆ ಒನ್ ಟು ಫೈವ್ ಮಾಡಿಸೋದು, that is procedure ಎಷ್ಟೊಂದು ಜನಕ್ಕೆ ಗೊತ್ತಿದೆ. ಸೊ ಅದರಲ್ಲಿ ಏನಾಗಿದೆ, ನಮ್ಮಲ್ಲಿ ತುಂಬ ಮಿಸ್ಸಿಂಗ್ ಕಮಿಟಿಗೆ ಹೋಗ್ಬಿಟ್ಟಿದ್ರು. ಸೊ ನಾನು ಬಂದಾದ್ಮೇಲೆ ಐಡೆಂಟಿಫೈ ಮಾಡಿ ಈಗ ಆಲ್ರೆಡಿ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಮಾಡಿ ಕೊಟ್ಟಿದ್ದೀವಿ ಸರ್. ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಂದು ಹತ್ತು ಹದಿನೈದು ಜನಕ್ಕೆ ಆರ್ ಟಿ ಸಿ ಇಂಡೀಕರಣ ಆಗಿರೋ ಕೊಟ್ಟಿದ್ದಾವೆ. ಈಗಲೂ ಇನ್ನೂ ಆರ್ ಟಿ ಸಿ ಇಂಡೀಕರಣ ನಮ್ಮಲ್ಲಿ ನಡೀತಾ ಇದೆ. ತ್ರೀ not six ಫಾರ್ಮರ್ಸ್ದು ಐಡೆಂಟಿಫೈ ಮಾಡಿ ಮಿಸ್ಸಿಂಗ್ ಕಮಿಟಿಗೆ ಹೋಗಿರೋನ ವಾಪಸ್ ತರ್ಸ್ಕೊಂಡಿದೀವಿ. ನೆಕ್ಸ್ಟ್ ಆ ಕೆಲಸ ನಡೆಯುತ್ತೆ. ಟೋಟಲ್ ನಮ್ಮ ಕಂದಾಯ ಇಲಾಖೆಯಿಂದಾನೇ ಹೆಚ್ಚು ಕಡಿಮೆ ಟೆನ್ ಥೌಸಂಡ್ ಪ್ಲಸ್ ಫಲಾನುಭವಿಗಳು ಹಾಕ್ತಾರೆ. ಅದು ಬಿಟ್ಟು ನಮ್ಮ ಬೇರೆ ಬೇರೆ ಇಲಾಖೆಗಳಿಂದ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಆ, ಗೃಹಲಕ್ಷ್ಮಿ ಯೋಜನೆಯಿಂದ ಇರ್ಬೋದು, ಆಮೇಲೆ ಸ್ವಸಹಾಯ ಸಂಘಗಳಿಗೆ ನಮ್ಮ ಸ- ಸರ್ಕಾರದಿಂದ ಆಗಿರೋ ಧನ ಸಹಾಯ ಇರ್ಬೋದು, ಎಲ್ಲಾ ಫಲಾನುಭವಿಗಳೆಲ್ಲ ಸೇರಿ ಇಪ್ಪತ್ತು ಸಾವಿರ ಫಲಾನುಭವಿಗಳು ಕೂಡ್ಲಿಗಿಂದ. ಅತಿ ಹೆಚ್ಚು ಫಲಾನುಭವಿಗಳಿರೋದು ನಮ್ಮ ಕೂಡ್ಲಿಗಿ ತಾಲೂಕಿಂದಾನೆ ಟೋಟಲ್ ನಮಗೆ. ಬಟ್ ಕೂಡ್ಲಿಗಿ ತಾಲೂಕು ಅಂತ ಬಂದ್ರೆ ಇನ್ನೂರ ನಲವತ್ತು ಬಸ್ ಬಿಟ್ಟಿದ್ದಾರೆ. ಬಟ್ ಕೂಡ್ಲಿಗಿ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಬಂದ್ರೆ ಅವ್ರಿಗೆ ಐವತ್ತು ಬಸ್ ಎಕ್ಸ್ಟ್ರಾ ಕೊಟ್ಟೂರಲ್ಲಿದ್ದಾವೆ. ಸೊ ಎಲ್ಲಾ ಬಸ್ಸಿಗೂ ಕೂಡ ಒಬ್ಬೊಬ್ಬರು ನೋಡಲ್ ಆಫೀಸರ್ ಹಾಕಿದೀವಿ. ಆಮೇಲೆ we are taking, ಅಂದ್ರೆ ಈಗ ನಮ್ಮ ಮನೆ ಕ- ನಮ್ಮ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ನಾನೇ ಪಂಚಾಯತಿ ಪಂಚಾಯತಿ ವಿಸಿಟ್ ಮಾಡಿ ಕರಿತಾ ಇದ್ದೀನಿ ಸರ್. ಅದನ್ನೇ ಹೇಳ್ತಾ ಇದ್ದೀನಿ, ನಮ್ಮ ಮನೆ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರದ ಅಧಿಕಾರಿಗಳನ್ನೇ ನಾವು ಕರಿತಾ ಇದ್ದೀವಿ. ಮೇಕ್ ಶೂರ್ ಅವರು ಬೆಳಿಗ್ಗೆ ಅವ್ರನ್ನ ಕರ್ಕೊಂಡು ಬಸ್ ಹತ್ಸಿ ಬ್ರೇಕ್ಫಾಸ್ಟ್ ಮಾಡಿ ಕರ್ಕೊಂಡು ಹೋದಾಗಿಂದ ಅವ್ರನ್ನ ವಾಪಸ್ ಕರ್ಕೊಂಬಂದು ಊರಿಗೆ ಬಿಡೋ ಜವಾಬ್ದಾರಿ ಕಂಪ್ಲೀಟ್ಲಿ ನಮ್ಮ ತಾಲೂಕು ಆಡಳಿತದ್ದು, ನಾವೇ ವಹಿಸ್ತೀವಿ. ಏನಾದರೂ ಇದ್ರೆ, ಡೌಟ್ಸ್ ಇದ್ರೆ ಕೇಳಿ, ಹೇಳ್ತೀನಿ ಸರ್.
ಮೇಡಮ್, ಈಗ ಇದು ಯಾವ್ದು?